ಕೆಲವು ಗುತ್ತಿಗೆದಾರ ಹತ್ರ ಇಪ್ಪತ್ತೈದು ಪರ್ಸೆಂಟ್ ಕಮಿಷನ್ ತಗೊಂಡು ಮಾಜಿ ಹಾಲಿ ಶಾಸಕರು ಅನಿಲ್ ಕುಮಾರ್ ಸಾಹೇಬ್ರು ದುಡ್ಡು ತಗೊಂಡು ಕೆಲಸ ಕಾರ್ಯಗಳು ಕೊಟ್ಟರು ಯಾರ್ಯಾರು ಮಾಡ್ತವ್ರೆ ಹೆಸರುಗಳು ಹೆಸ್ರುಗಳು ಹೇಳ್ತೀನಿ ಏನಾರು ಎಸ್ಟೇಟ್ ಕೊಟ್ಟವ್ರ ಅಂತ ಹೇಳ್ತೀನಿ ಇವತ್ತು ಕೂಡ ಕೋಲಾರ ನಗರದಲ್ಲಿ ನಾನು ಹಾಕಿರ್ತಕ್ಕಂಥ ಡಾಮರೀಕರಣ ಏನೈತೆ ಕಟ್ಟಾರ್ಪಾಳೆ ಇರ್ಬೋದು ಗೋರಿಪೇಟೆ ಇರ್ಬೋದು ಕನಕನಪಾಳೆ ಇರ್ಬೋದು ಕಿಲಾರ್ಪೇಟೆ ಇರ್ಬೋದು ಆಮೇಲೆ ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಇರ್ಬೋದು ನಾನು ಹಾಕಿದ ದುಡ್ಡು ನಾನು ಹಾಕಿದ ಆಕ್ಷಣ ಪ್ಲಾನೆ ಬೊಮ್ಮಾಯಿ ಕೊಟ್ಟಿದ್ದ ದುಡ್ಡಲ್ಲೇ ಕೆಲಸ ಇವತ್ತು ನಡೀತಾ ಇರೋದು ಕ್ಲಿಯರ್ ಆಗಿ ನಾನು ಆದೇಶ ಕೊಡ್ತೀನಿ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರು ಸಾವಿರದ ಒಂದು ವರ್ಷಕ್ಕೆ ಅಸೆಂಬ್ಲಿಗೆ ಒಂದು ವರ್ಷ ಇದ್ದಂಗೆ ನಾನು ಬಿ ಜೆ ಪಿಗ್ ಸೇರಿದೆ ಎರಡು ಹಂತದಲ್ಲಿ ಬೊಮ್ಮಾಯಿಯವರು ನನಗೆ ಇಪ್ಪತ್ತೈದು ಕೋಟಿ ಇಪ್ಪತ್ತೈದು ಕೋಟಿ ಕೊಟ್ಟರು ಎರಡು ಸಾವಿರದ ಇಪ್ಪತ್ತ್ಮೂರು ಮೇನಲ್ಲಿ ನಾನು ಸೋತೋಗ್ಬಿಟ್ಟೆ ಸೋತ ಮೇಲೆ ಏನು ಬೊಂಬಾಯಿ ಕೊಟ್ಟಿದ್ದ ಕೊಟ್ಟಿದ್ದು ಐವತ್ತು ಕೋಟಿ ರೂಪಾಯಿನ ಈ ಕಾಂಗ್ರೆಸ್ನವ್ರು ಮಜಾ ಮಾಡ್ತಾವ್ರು ಅವರೇ ಕೆಲಸ ಇವತ್ತು ಮಾಡ್ತಾ ಇರೋದು ಬಿಜೆಪಿ ಸರ್ಕಾರ ಕೊಟ್ಟಿದ್ದು ಅನುದಾನನ ಕಾಂಗ್ರೆಸ್ನವ್ರು ಮಾಡ್ತಾ ಇರೋದು ಇದು ಈ ಐವತ್ತು ಕೋಟಿ ರೂಪಾಯಿನಲ್ಲಿ ಕೊತ್ತೂರು ಮಂಜುನಾಥ್ ಅವರು ಅನುದಾನನೇ ಬಂದಿಲ್ಲ ಬಿ ಜೆ ಪಿ ಆಡಳಿತದಲ್ಲಿ ಅನುದಾನ ಬಂದಿಲ್ಲ ಅನ್ನೋ ಪ್ರಶ್ನೆಗೆ ನಾನು ಉತ್ತರ ಕೊಡ್ತಾ ಇದ್ದೀನಿ ಹೆಚ್ಚಾಗಿ ಅವಾಗ ಇಲ್ಲಿ ಶಾಸಕ ಇಲ್ಲ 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 ಇಲ್ಲಪ್ಪ ಇಲ್ಲ ಗ್ರಾಂಟ್ ಕೂಡ ಗ್ರಾಂಟ್ ಕೂಡ ನಾನು ಕೋಡ್ ಕೋಡ್ ಆಫ್ ಆಫ್ ಕಾಂಟ್ರಾಕ್ಟ್ ಬರೋಕ್ ಮುಂಚೆ ಇಪ್ಪತ್ತೈದು ಕೋಟಿ ದುಡ್ಡನ್ನ ನಾನು ಟ್ರೆಜರಿನಲ್ಲಿ ಈ ಲ್ಯಾಂಡ್ ಆರ್ಮಿಗೆ ಹಾಕ್ಸಿದ್ದೆ ನಿರ್ಮಿತಿ ಕೇಂದ್ರಕ್ಕೆ ಹಾಕ್ಸಿದ್ದೆ ಅದಾದ್ಮೇಲೆ ಕೆಲವು ಗುತ್ತಿಗೆದಾರ ಹತ್ರ ಇಪ್ಪತ್ತೈದು ಪರ್ಸೆಂಟ್ ಕಮಿಷನ್ ತಗೊಂಡು ಮಾಜಿ ಹಾಲಿ ಶಾಸಕರು ಅನಿಲ್ ಕುಮಾರ್ ಸಾಹೇಬ್ರು ದುಡ್ಡು ತಗೊಂಡು ಕೆಲಸ ಕಾರ್ಯಕ್ಕೆ ಕೊಟ್ಟರು ಅಲ್ಲಿ ಯಾರ್ಯಾರು ಮಾಡ್ತಾವ್ರೆ ಅನ್ನೋ ಹೆಸ್ರುಗಳು ಹೇಳ್ತೀನಿ ಏನೇನು ಎಷ್ಟೇ ಕೊಟ್ಟವ್ರೆ ಅಂತಲೂ ಹೇಳ್ತೀನಿ ಇವತ್ತು ಕೂಡ ಕೋಲಾರ ನಗರದಲ್ಲಿ ನಾನು ಹಾಕಿರ್ತಕ್ಕಂಥ ಡಾಂಬ್ರೀಕರಣ ಏನೈತೆ ಕಟ್ಟಾರ್ಪಳ್ಳೆ ಇರ್ಬೋದು ಗೋರಿಪೇಟೆ ಇರ್ಬೋದು ಕನಕನಪಳ್ಳ ಇರ್ಬೋದು ಕೀಲಾರ್ಪೇಟೆ ಇರ್ಬೋದು ಆಮೇಲೆ ಇಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಇರ್ಬೋದು ನಾನು ಹಾಕಿದ ದುಡ್ಡು ನಾನು ಹಾಕಿದ್ದ ಆಕ್ಷನ್ ಪ್ಲಾನೆ ಬೊಮ್ಮಾಯಿ ಕೊಟ್ಟಿದ್ದ ದುಡ್ಡಲ್ಲೇ ಕೆಲಸ ಇವತ್ತು ನಡೀತಾ ಇರೋದು ಕ್ಲಿಯರ್ ಆಗಿ ನಾನು ಆದೇಶ ಕೊಡ್ತೀನಿ